ಇದೇ ಕೇಂದ್ರ ಸರ್ಕಾರ ರೈಲ್ವೆ ಎಕ್ಸಾಮಿನ ಸಂದರ್ಭದಲ್ಲಿ ಪರ್ಟಿಕ್ಯುಲರ್ ಆಗಿ ಜನಿವಾರವನ್ನು ತೆಗೆಸಬೇಕು ಅಂತ ಸುತ್ತೋಲೆಯನ್ನು ಕಳಿಸ್ತಲ್ಲ, ಯಾಕೆ ಬಿಜೆಪಿ ನಾಯಕರುಗಳು ಮಾತಾಡ್ತಾ ಇಲ್ಲ? ಜನಿವಾರವನ್ನು ಯಾರು ತೆಗೆಸಿರ್ತಕ್ಕಂಥ ಅಧಿಕಾರಿಗಳು ಅವರು ಮೋಸ್ಟ್ಲಿ ಬಿಜೆಪಿಯ ಬೆಂಬಲಿತವಾದಂಥ ಪ್ರಚೋದಿತವಾಗಿರ್ತಕ್ಕಂಥ ಗುಂಪಾಗಿರ್ಬೇಕು. ಬಿಜೆಪಿಯ ಮ್ಯಾನಿಫೆಸ್ಟೋ ಅಲ್ಲ ಜಾತಿ ಗಣತಿ ಮಾಡ್ತೀವಿ ಅನ್ನೋದು, ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋ. ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋವನ್ನ ಇವತ್ತು ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಿಜೆಪಿಯವರು ಗಪ್ಚುಪ್. ಕಾನೂನು ಪ್ರಕಾರ ಏನು ಶಿಕ್ಷೆಯನ್ನು ಕೊಡಿಸ್ಬೇಕು ಆ ಶಿಕ್ಷೆಯನ್ನು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಅದನ್ನು ಮಾಡುತ್ತೆ. ಅದನ್ನು ತುಂಬ ಸ್ಪಷ್ಟವಾಗಿ ಶೃಂಗೇರಿ ಪೂಜ್ಯ ಶ್ರೀಗಳ ಸಮಕ್ಷಮ ಬೆಳ್ತಂಗಡಿಯಲ್ಲಿ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಇತ್ತೀಚೆಗೆ ಒಂದು ಪ್ರಕರಣ ಆಯಿತು. ಅದೇನು ಅಂದರೆ, CET ಪರೀಕ್ಷೆ ಸಂದರ್ಭದಲ್ಲಿ ಜನಿವಾರವನ್ನು ತೆಗೆಸ್ತಕ್ಕಂಥ ಕೆಲಸ ಆಯಿತು. ಕರ್ನಾಟಕ ಸರ್ಕಾರ ಕೊಟ್ಟಿರ್ತಕ್ಕಂಥ ಸುತ್ತೋಲೆಗಳಲ್ಲಿ ಜನಿವಾರನ್ನು ತೆಗಿಬೇಕು ಅಂತ ಇರಲಿಲ್ಲ. ಇದನ್ನು ಮಧು ಬಂಗಾರಪ್ಪರು ಸ್ಪಷ್ಟಪಡಿಸಿದ್ರು, ನಮ್ಮ ಉಪಮುಖ್ಯಮಂತ್ರಿಗಳು ಸ್ಪಷ್ಟಪಡಿಸಿದ್ರು. ಸರ್ಕಾರದ ಸುತ್ತೋಲೆಗಳನ್ನು ತಪ್ಪಾಗಿ ಅರ್ಥೈಸಿರ್ತಕ್ಕಂಥ ಮೂರ್ಖ ಅಧಿಕಾರಿಗಳು ಇಂಥ ಕೆಲಸವನ್ನು ಮಾಡಿದ್ದಾರೆ. ಜನಿವಾರ ಅಂತಕ್ಕಂಥದ್ದು ಅದನ್ನು ಧರಿಸ್ತಕ್ಕಂಥವರ ನಂಬಿಕೆ, ಅದು ಆ ನಂಬಿಕೆಗಳನ್ನು ನಾವೆಲ್ಲ ಗೌರವಿಸಬೇಕು. ಹಲವಾರು ಜನವರ್ಗಗಳು ಜನಿವಾರವನ್ನು ಧರಿಸ್ತವೆ, ಬೇರೆ ಬೇರೆ ಸಮುದಾಯಗಳು ಜನಿವಾರವನ್ನು ಧರಿಸ್ತವೆ. ಅದು ಅವರವರ ನಂಬಿಕೆಗಳ ಪ್ರಶ್ನೆ. ಅದನ್ನ ತಪ್ಪಾಗಿ ಅರ್ಥ ಮಾಡಿ ಅದನ್ನು ಜನಿವಾರವನ್ನು ತೆಗೆಸತಕ್ಕಂಥ ಪ್ರಯತ್ನವನ್ನು ಏನು ಮಾಡಿದ್ರು ಆ ಅಧಿಕಾರಿಗಳಿಗೆ ಕಠಿಣ ಶಿಕ್ಷೆಯನ್ನು ಆಗಬೇಕು ಅಂತೇಳಿ ನಾವು ಕಾಂಗ್ರೆಸ್ ಪಕ್ಷ ಆಗ್ರಹಿಸಿದೆ ಮತ್ತು ಕಠಿಣ ಶಿಕ್ಷೆಯನ್ನು ಮಾಡಿಸ್ತೇವೆ ಅನ್ನುವಂಥದ್ದನ್ನು ಸಹಿತ ಸರ್ಕಾರ ಆಗಿದೆ, ತನಿಖೆಯನ್ನು ಮಾಡ್ತಾ ಇದೆ. ಇಲ್ಲಿ ಪ್ರಶ್ನೆ ಇರೋದು, ಇದೇ ಕೇಂದ್ರ ಸರ್ಕಾರ ರೈಲ್ವೆ ಎಕ್ಸಾಮಿನ ಸಂದರ್ಭದಲ್ಲಿ ಪರ್ಟಿಕ್ಯುಲರ್ ಆಗಿ ಜನಿವಾರವನ್ನು ತೆಗೆಸಬೇಕು ಅಂತ ಸುತ್ತೋಲೆಯನ್ನು ಕಳಿಸ್ತಲ್ಲ, ಯಾಕೆ ಬಿಜೆಪಿ ನಾಯಕರುಗಳು ಮಾತಾಡ್ತಾ ಇಲ್ಲ? ಯಾಕೆ ಬಿಜೆಪಿ ನಾಯಕರುಗಳಿಗೆ ಇದು ಸಬ್ಜೆಕ್ಟ್ ಆಗಿ ಕಾಣ್ತಾ ಇಲ್ಲ? ಸೊ ಈ ವಿಚಾರವನ್ನ ತುಂಬಾ ಸ್ಪಷ್ಟವಾಗಿ ಕಾಂಗ್ರೆಸ್ ಪಕ್ಷ ಹೇಳುತ್ತೆ, ಬಿಜೆಪಿಯವರು ನಿಮ್ಮ ದ್ವಂದ್ವ ನೀತಿಯನ್ನು ಬರೀರಿ. ರಾಜ್ಯ ಸರ್ಕಾರ ಕೊಡದೇ ಇರತಕ್ಕಂಥ ಸುತ್ತೋಲೆಗಳ ಆಧಾರದ ಮೇಲೆ ನನಗನ್ಸುತ್ತೆ ಆ ರೀತಿಯಾಗಿ ಯಾರು ತಪ್ಪಾಗಿ ಅರ್ಥೈಸ್ಕೊಂಡು CET exam ಸಂದರ್ಭದಲ್ಲಿ ಜನಿವಾರವನ್ನು ತೆಗೆಸಿದ್ದಾರೆ. ಆ ಜನಿವಾರವನ್ನು ಯಾರು ತೆಗೆಸಿರ್ತಕ್ಕಂಥ ಅಧಿಕಾರಿಗಳು ಅವರು ಮೋಸ್ಟ್ಲಿ ಬಿಜೆಪಿಯ ಬೆಂಬಲಿತವಾದಂಥ ಪ್ರಚೋದಿತವಾಗಿರ್ತಕ್ಕಂಥ ಗುಂಪಾಗಿರ್ಬೇಕು. ಯಾಕಂದ್ರೆ ಬಿಜೆಪಿಯವರು ಈಗ ಮಾತಾಡ್ತಿಲ್ಲ ಕೇಂದ್ರ ಸರ್ಕಾರದ ಸುತ್ತೋಲೆ ಬಂದ ಮೇಲೆ. ಆದರೂ ಸಹಿತ ನಾನು ಈ ಸಂದರ್ಭದಲ್ಲಿ ಇಬ್ಬರನ್ನು ನಾನು ಅಭಿನಂದಿಸ್ತೀನಿ. ಒಂದು, ಕಾಂಗ್ರೆಸ್ ಪಕ್ಷದ ಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ಈಶ್ವರ್ ಖಂಡ್ರೆ ಅವರು, ಅವರು ಸ್ವತಃ ಇಂಜಿನಿಯರಿಂಗ್ ಕಾಲೇಜನ್ನು ನಡೆಸ್ತಾರೆ. ಯಾರು CET ಎಕ್ಸಾಮನ್ನು ಬರಲಿಕ್ಕೆ ಆಗದೆ ಹೊರಗುಳಿದಿದ್ದ ಆವತ್ತನಿಗೆ ಉಚಿತವಾದಂಥ ಇಂಜಿನಿಯರಿಂಗ್ ಸೀಟನ್ನು ನನ್ನ ಸಂಸ್ಥೆಯಲ್ಲಿ ಕೊಡಿಸ್ತೇನೆ ಅನ್ನುವಂಥ ಮಾತನ್ನು ಈಶ್ವರ್ ಖಂಡ್ರೆ ಹೇಳಿದ್ದಾರೆ. ಅವರಿಗೆ ಅಭಿನಂದಿಸ್ತೇನೆ. ಅದೇ ರೀತಿಯಾಗಿ ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ತಪ್ಪು ಕೆಲಸವನ್ನು ಅದು ತಪ್ಪು ಅಂತ ಹೇಳಿ ನಾನೇನು ನನ್ನ ಪಕ್ಷ ಅಲ್ಲ, ಆದರೂ ವಿ ಸೋಮಣ್ಣ ಅವರು ಅದರ ವಿಚಾರದಲ್ಲಿ ಒಂದು ಪ್ರತಿಭಟನಾರ್ಥಕ ಪತ್ರವನ್ನು ಬರೆದು ಕ್ರಮವನ್ನು ಕೈಗೊಂಡಿದ್ದಾರೆ. ಆದರೆ ಉಳಿದ ಬಿಜೆಪಿ ಯಾಕೆ ಮಾತಾಡ್ತಿಲ್ಲ?
ಇಲ್ಲಿ ಪ್ರಹ್ಲಾದ್ ಜೋಶಿ ಅದ್ರ ಬಗ್ಗೆ ಯಾಕೆ ಮಾತಾಡ್ತಿಲ್ಲ? ಇಲ್ಲಿಯ ಬಿಜೆಪಿ ನಾಯಕರುಗಳು ಯಾಕೆ ಮಾತಾಡ್ತಾ ಇಲ್ಲ? ರಾಜ್ಯದಲ್ಲಿ ಯಾರೋ ಅಧಿಕಾರಿಗಳು ತಪ್ಪಾಗಿ ಕೆಲಸ ಮಾಡಿದ್ರೆ ಭಾರಿ ದೊಡ್ಡ ಧರ್ಮ ವಿರೋಧಿ ಕೃತ್ಯ. ಬಿಜೆಪಿಯವ್ರು ಮಾಡಿದ್ರೆ ಅದನ್ನು ಒಪ್ಕೊಳ್ತಕ್ಕಂಥ ಪರಿಸ್ಥಿತಿಯಲ್ಲಿ ಬಿಜೆಪಿಯವರು ಇದ್ದಾರೆ. ಇದನ್ನ ಕಾಣಿಸುತ್ತೆ. ಮತ್ತು ಕಾಂಗ್ರೆಸ್ ಪಕ್ಷ ತುಂಬ ಸ್ಪಷ್ಟವಾಗಿ ನಾವು ಈ ರೀತಿಯಾದ ನಂಬಿಕೆಯ ಬಿಂಬಗಳೇನಿದೆ, ಯಾರು ದಾರವನ್ನು ಧರಿಸ್ತಾರೆ, ಯಾರು ಮಾಲೆಯನ್ನು ಧರಿಸ್ತಾರೆ, ನಮ್ಮ ಕಾಂಗ್ರೆಸ್ ಸರ್ಕಾರನೇ ಸಂವಿಧಾನದ ಮುಖೇನ ನಾವು ಸಿಖ್ಖರಿಗೆ ಕೃಪಾಣವನ್ನು ಧರಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಅವರು ಆರ್ಮಿ ಪೊಲೀಸ್ ಆಫೀಸರ್ಸ್ ಆದರೆ ಆ ಸಿಖ್ಖರ ಪೇಟವನ್ನು ಧರಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಜನರ ನಂಬಿಕೆಯನ್ನು ಗೌರವಿಸಿರ್ತಕ್ಕಂಥ ಪಕ್ಷ ನಾವು ಆ ರೀತಿಯಾಗಿ ಅದನ್ನು ಮಾಡುವಂಥ. ಇನ್ನೊಂದು ಸಂಗತಿ, ಜಾತಿ ಗಣತಿ. ಕರ್ನಾಟಕದಲ್ಲಿ ಜಾತಿ ಗಣತಿಯನ್ನು ಮಾಡ್ತೀವಿ ಅಂತ ಅಂದ್ಕೂಡಲೇ ಸಿದ್ದರಾಮಯ್ಯ ಜಾತಿಯನ್ನು ಒಡಿತಕ್ಕಂಥ ಮನುಷ್ಯ ಅಂತ ಪ್ರಚಾರ ಮಾಡಿದ್ರು. ಕುಮಾರಸ್ವಾಮಿನೂ ಹಿಂದಕ್ಕೆ ಬೀಳಲಿಲ್ಲ. ಟ್ವಿಟರ್ ಮಾಡಿದ್ರು, ಫೇಸ್ಬುಕ್ಕಲ್ಲಿ ಬರೆದ್ರು, ಪ್ರೆಸ್ ಮೀಟನ್ನು ಮಾಡಿದ್ರು, ಜಾತಿನ ಹೊಡಿತಾ ಇದ್ದಾರೆ ಅಂತ. ಇವತ್ತು ಜಾತಿ ಗಣತಿಯನ್ನು ಮಾಡಬೇಕಾಗಿದ್ದು ಸಾಮಾಜಿಕ ನ್ಯಾಯವನ್ನು ಒದಗಿಸುವ ಕಾರಣಕ್ಕಾಗಿ ಜಾತಿ ಗಣತಿ ಬೇಕಾಗಿದೆ. ಸಂವಿಧಾನದ ಆಶಯಗಳನ್ನು ಮತ್ತಷ್ಟು ಸಮರ್ಪಕವಾಗಿ ವಿತರಣೆ ಮಾಡಲಿಕ್ಕೋಸ್ಕರ ಜಾತಿ ಗಣತಿ ಬೇಕಾಗಿದೆ. ಜಾತಿ ಗಣತಿಯನ್ನು ಮಾಡಿಸ್ತೇವೆ ಅನ್ನೋದು ಕಾಂಗ್ರೆಸ್ ಪಕ್ಷದ ಮ್ಯಾನಿಫೆಸ್ಟೋ ಆಗಿತ್ತು. ಮೊನ್ನೆ ನಡೆದಿರ್ತಕ್ಕಂಥ ಸದನದಲ್ಲಿ ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಹೇಳಿದ್ರು, ಜಾತಿ ಗಣತಿಯನ್ನ ಇದೇ ಸದನದ ಆದೇಶದ ಮೂಲಕ ನಾವು ಮಾಡಿಸಿಯೇ ಮಾಡಿಸ್ತೇವೆ ಅನ್ನುವಂಥದ್ದನ್ನು ಹೇಳಿದ್ರು. ಇವತ್ತು ಯಾರು ಜನಪರವಾಗಿ ಮಾತನ್ನ ಆಡಿದ್ರು, ಬಿಜೆಪಿಯ ಮ್ಯಾನಿಫೆಸ್ಟೋ ಅಲ್ಲ ಜಾತಿ ಗಣತಿ ಮಾಡ್ತೀವಿ ಅನ್ನೋದು, ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋ. ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋವನ್ನ ಇವತ್ತು ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಿಜೆಪಿಯವರು ಗಪ್ಚುಪ್, ಇವರು ಮಾತಾಡ್ತಿಲ್ಲ. ಬೆಂಗಳೂರಿನ ಸೌತಿನ ತೇಜಸ್ವಿ ಸೂರ್ಯ ಮಾತಾಡ್ತಾ ಇಲ್ಲ, ಕುಮಾರಸ್ವಾಮಿ ಮಾತಾಡ್ತಾ ಇಲ್ಲ, ಆರ್ ಅಶೋಕ್ ಮಾತಾಡ್ತಿಲ್ಲ. ಅವರೇ ಅದೇ ಜಾತಿ ಗಣತಿಯ ವಿರುದ್ಧ ಕೆಟ್ಟದಾಗಿ ಮಾತಾಡಿದವರು ಈಗ ಮೋದಿಯವರು ಘೋಷಣೆ ಮಾಡಿದ ಕೂಡಲೇ ಅದನ್ನು ಬೆಂಬಲಿಸಿ ಮಾತಾಡ್ತಕ್ಕಂಥ ಎರಡು ನಾಲಿಗೆಯ ವ್ಯಕ್ತಿಗಳಾಗಿ ಬಿಜೆಪಿಯವರು ಕಾಣ್ತಾ ಇದ್ದಾರೆ. ಆದರೆ ಜಾತಿ ಗಣತಿ ಈ ದೇಶದಲ್ಲಿ ನಡಿಬೇಕು, ಸಂವಿಧಾನದ ಆಶಯಗಳು ಆಗಬೇಕು, ನಮ್ಮ ಎಲ್ಲ ಸವಲತ್ತುಗಳು ಸಮನಾಗಿ ಎಲ್ಲ ಸಮುದಾಯಗಳಿಗೆ ತಲುಪುವಂತೆ ಆಗಬೇಕು. ಆದ್ದರಿಂದ ಕಾಂಗ್ರೆಸ್ ಪಕ್ಷ ವಿನಂತಿ ಮಾಡುತ್ತೆ, ಏನು ಈಗ ಕರ್ನಾಟಕದಲ್ಲಿ ಜಾತಿ ಗಣತಿಯ ಕಾರಣಕ್ಕಾಗಿ ನಾಗಮೋಹನ್ ದಾಸ್ ಆಯೋಗದ ಅಡಿಗಡೆ ಏನು ಸಮೀಕ್ಷೆ ನಡೀತಾ ಇದೆ, ಎಲ್ಲರೂ ಸಹಿತ ಅವರವರ ಜಾತಿಯನ್ನು ತುಂಬ ಸಮರ್ಪಕವಾಗಿ ಸರ್ವೇಯರ್ಸ್ಗಳ ಹತ್ರ ಡಿಕ್ಲೇರ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಬಿಜೆಪಿಯವರು ಯಾವ್ದಾದ್ರು ತಪ್ಪು ಮಾಹಿತಿಯನ್ನು ಕೊಡೋದ್ರಿಂದ ನಿಮ್ಮ ಸಮುದಾಯಕ್ಕೆ, ನಿಮ್ಮ ಕುಟುಂಬಕ್ಕೆ, ನಿಮ್ಮ ಮಕ್ಕಳ ಭವಿಷ್ಯಗಳಿಗೆ ತೊಂದರೆ ಆಗ್ತದೆ. ಆದ್ದರಿಂದ ಬಿಜೆಪಿಯವರ ಮಾತುಗಳಿಗೆ ಕಿವಿ ಒಡದೆ ಆ ರೀತಿಯಾದಂಥ ಇದನ್ನು ಕೊಡಬೇಕು ಅನ್ನುವಂಥದ್ದನ್ನು ಹೇಳ್ತಾ ಸರ್, ಈಗ ನೀಟ್ ಪರೀಕ್ಷೆಯನ್ನು ನಡೆಸ್ತಕ್ಕಂಥದ್ದು ಯಾರು ಅಂತಂದರೆ ಕೇಂದ್ರ ಸರ್ಕಾರ, ಅದು ಕೇಂದ್ರದ ಕಾರ್ಯಕ್ರಮ. ರಾಜ್ಯದಲ್ಲಿ ಕೊಟ್ಟಿರ್ತಕ್ಕಂಥ ಸುತ್ತೋಲೆಗಳಲ್ಲೂ ಸಹಿತ ಆ ರೀತಿಯಾದ ಸ್ಪಷ್ಟನೆ ಯಾವುದೂ ಇಲ್ಲ. ಅದನ್ನು ನಮ್ಮ ಮಂತ್ರಿಗಳು ಸ್ಪಷ್ಟಪಡಿಸಿದ್ದಾರೆ. ಆದರೆ ಇದನ್ನು ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಮತ್ತು ಬಿಜೆಪಿಯ ಸುತ್ತೋಲೆಯ ಸರ್ಕಾರ, ಕೇಂದ್ರ ಸರ್ಕಾರ ಇದೆ, ಅವರು ಸ್ಪಷ್ಟ ಸುತ್ತೋಲೆಗಳನ್ನ ಕಳಿಸ್ತಾರೆ, ಜನಿವಾರನ ತೆಗೆಸ್ಬೇಕು ಅಂತ, ನೀಟ್ ಪರೀಕ್ಷೆಯಲ್ಲಿ ಎಲ್ಲ ಏನು ತಾಳಿಯನ್ನು ತೆಗೆಸ್ಬೇಕು ಅಂತ ಇದನ್ನು ಕಳಿಸ್ತಾರೆ. ಆದರೆ ಕರ್ನಾಟಕ ಸರ್ಕಾರ ಅದನ್ನು ಕಳಿಸ್ಲಿಲ್ಲ. ಅದರಿಂದ ಅದನ್ನೇ ಸ್ಪಷ್ಟಪಡಿಸಿದೆ. ಮೋಸ್ಟ್ಲಿ ಅಧಿಕಾರಿಗಳಲ್ಲೂ ಸಹಿತ ಕೆಲವರು RSS
ಅಂದ್ರೆ ನೀಟ್ ಪರೀಕ್ಷೆಯಲ್ಲಿ ಇದ್ದಂಥ ಅಧಿಕಾರಿಗಳು ರಾಜ್ಯ ಸೇವೆಯಲ್ಲಿದ್ದಂಥ ಅಧಿಕಾರಿಗಳೇ?
ಮತ್ತು BJP ಕಂಪ್ಲೀಟ್ ಮಾಡ್ತೇವೆ ಅಲ್ಲ, ಪ್ರಶ್ನೆ ಕಂಪ್ಲೀಟ್ ಮಾಡ್ತೇವೆ. RSS ಅದನ್ನೇ ಸ್ಪಷ್ಟ, RSS ಮತ್ತು BJPಯ ಪ್ರಚೋದಿತವಾಗಿರ್ತಕ್ಕಂಥ ಅಧಿಕಾರಿಗಳು ಇರಬಹುದು, ಇದ್ದಿರಬಹುದು, ಇದ್ದಾರೆ ಅನ್ನುವಂಥದ್ದನ್ನು ತುಂಬ ಸ್ಪಷ್ಟವಾಗಿ ಹೇಳ್ತೇವೆ. ಅವರು ರಾಜ್ಯ ಸರ್ಕಾರಗಳಿಗೆ ಏನಾದರೂ ಮಾಡಿ ಮುಜುಗರವನ್ನು ತರಬೇಕು ಅನ್ನುವ ಕಾರಣಕ್ಕಾಗಿ ಇಂಥ ಕೆಲಸವನ್ನು ಮಾಡ್ತಾರೆ. ಅಂಥ ಅಧಿಕಾರಿಗಳಿಗೆ ಕಾನೂನು ಪ್ರಕಾರ ಏನು ಶಿಕ್ಷೆಯನ್ನು ಕೊಡಿಸ್ಬೇಕು, ಆ ಶಿಕ್ಷೆಯನ್ನು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಅದನ್ನು ಮಾಡುತ್ತೆ. ಅದನ್ನು ತುಂಬ ಸ್ಪಷ್ಟವಾಗಿ ಶೃಂಗೇರಿ ಪೂಜ್ಯ ಶ್ರೀಗಳ ಸಮಕ್ಷಮ ಬೆಳ್ತಂಗಡಿಯಲ್ಲಿ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ, DK Shivakumar ಅವರು. ಮತ್ತು ಅದು ಆ ನನ್ನ ಪ್ರೆಸೆನ್ಸಲ್ಲೇ ಅದನ್ನು ಆ ಉಲ್ಲೇಖವನ್ನು ಅವ್ರು ಮಾಡಿದ್ದಾರೆ.
Shri BGS Science and Commerce PU College, Sringeri. 2025-26ನೇ ಸಾಲಿನ ಪಿಯುಸಿ ವಿಜ್ಞಾನ ಮತ್ತು ವಾಣಿಜ್ಯ ಕೋರ್ಸ್ಗಳಿಗೆ ಪ್ರವೇಶಾತಿ ಆರಂಭವಾಗಿದೆ. ಅತ್ಯುತ್ತಮ ಕ್ಯಾಂಪಸ್, ಸುಸಜ್ಜಿತ ಹಾಸ್ಟೆಲ್, ಕಲ್ಚರಲ್ ಆಕ್ಟಿವಿಟೀಸ್, ಸ್ಪೋರ್ಟ್ಸ್ ಜೊತೆಗೆ ಅತ್ಯಾಧುನಿಕ ವಿಜ್ಞಾನ ಪ್ರಯೋಗಾಲಯ, ಜೆಇಇ, ನೀಟ್, ಕೆಸಿಇಟಿ ತರಬೇತಿ ಒಂದೇ ಸೂರಿನಲ್ಲಿ ಲಭ್ಯ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Shri BGS Science and Commerce PU College, Sringeri. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 6360895642, 8431600937.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.